ನಟ, ರಾಜಕಾರಣಿ ಹಾಗೂ ಮಾಜಿ ಐಎಎಸ್ ಅಧಿಕಾರಿ ಶಿವರಾಮ್ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ Bengaluru ಇನ ರವೀಂದ್ರ ಕಲಾಕ್ಷೇತ್ರದಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಚಿತ್ರರಂಗದ ಸೆಲೆಬ್ರಿಟಿಗಳು, ಕಲಾವಿದರು ಹಾಗೂ ಅಭಿಮಾನಿಗಳು ಇಲ್ಲಿಗೆ ಆಗಮಿಸಿ ಅಂತಿಮ ದರ್ಶನವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಐಎಎಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುವಾಗ ನಟನಾದ ದೇಶದ ಏಕೈಕ ವ್ಯಕ್ತಿ ಎನ್ನುವ ಹೆಗ್ಗಳಿಕೆ ಶಿವರಾಮ್ ಅವರಿಗೆ ಸಲ್ಲಿಕೆಯಾಗುತ್ತದೆ. ಶಿವರಾಮ್ ಅವರು ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನ ಮಾಡಿದ್ದು, ಈ ಮೂಲಕ ಅವರು ಎಲ್ಲರ ಮೆಚ್ಚುಗೆಯನ್ನ ಪಡೆದುಕೊಂಡಿದ್ರು. ಇದೀಗ ಶಿವರಾಮ್ ಪಾರ್ಥಿವ ಶರೀರದ ಎದುರು ಅವರ ಕುಟುಂಬ ಕಣ್ಣೀರನ್ನ ಹಾಕ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮೇಲಿರುವ ಅಭಿಮಾನದ ತೀವ್ರತೆ ಎಂತಹದ್ದೆಂಬುದಕ್ಕೆ ಇದೀಗ ಒಂದು ಉದಾಹರಣೆ ಸಿಕ್ಕಿದೆ. ನಿಂತಲ್ಲಿ ಕುಂತಲ್ಲಿ ದರ್ಶನ್ ಜಪ ಮಾಡೋ ಮಂಗಳ ಇದರ ಕೇಂದ್ರ ಬಿಂದು. ಸದಾಕಾಲ ದರ್ಶನ್ ಅವರನ್ನೇ ಧ್ಯಾನಿಸುವ ಮಂಗಳ ಅಭಿಮಾನದ ಹಚ್ಚೆಯನ್ನ ತಮ್ಮ ಎದೆಯ ಮೇಲೆ ಹಾಕಿಸಿಕೊಂಡಿದ್ದಾರೆ. ದರ್ಶನ್ ಅವರ ಮುಖವನ್ನ ಹಾಕಿಸಿಕೊಂಡು ಡಿ ಬಾಸ್ ಎಂದು ಬರೆಸಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನದ ಪ್ರದರ್ಶನವನ್ನ ಮಾಡಿದ್ದು, ಇವರ ಈ ಅಭಿಮಾನವನ್ನ ನೀವು ಹುಚ್ಚು ಅಭಿಮಾನ ಎಂದುಕೊಳ್ಳಬಹುದು. ಆದರೆ ಮಂಗಳ ಪಾಲಿಗೆ ಇದು ಒಬ್ಬ ಅಭಿಮಾನಿಯಾಗಿ ತನ್ನ ನೆಚ್ಚಿನ ನಟನಿಗೆ ಕೊಟ್ಟಿರುವ ಅಭಿಮಾನದ ಕೊಡುಗೆ. ಕೇವಲ ಎದೆ ಮೇಲೆ ಅಷ್ಟೇ ಅಲ್ಲ, ಮಂಗಳ ಅವರ ಕೈ ಮೇಲೂ ಕೂಡ ಕಾಣಿಸುವುದು ಕೇವಲ ದರ್ಶನ್ ಮಾತ್ರ. ಇನ್ನು ಇವರ ಇನ್ಸ್ಟಾಗ್ರಾಮ್ ಅಕೌಂಟ್ ತೆರೆದ್ರೆ ಅಲ್ಲಿ ನಿಮಗೆ ದರ್ಶನ್ ಅವರ ವಿರಾಟ ರೂಪಗಳ ದರ್ಶನವಾಗುತ್ತೆ. ದರ್ಶನ್ ಅವರ ಸಿನಿಮಾದ ಹಾಡುಗಳಿಗೆ ಮಂಗಳ ಮಾಡಿರುವ ರೀಲ್ಸ್ಗಳು ಕಣ್ಣು ಕುಕ್ಕುತ್ತವೆ. ಕೇವಲ ದರ್ಶನ್ ಸಿನಿಮಾದ ಹಾಡಷ್ಟೇ ಅಲ್ಲ, Kannada ದ ಹಳೆಯ ಚಿತ್ರಗಳಿಗೂ ಕೂಡ ಮಂಗಳ ರೀಲ್ಸ್ ಮಾಡಿದ್ದಾರೆ. ಇವರ ಅಭಿಮಾನ ಇಷ್ಟಕ್ಕೆ ನಿಂತಿಲ್ಲ, ಟ್ಯಾಟೂ ಹಾಗೂ ರೀಲ್ಸ್ಗಳಿಗಷ್ಟೇ ಸೀಮಿತವಾಗಿಲ್ಲ. ದರ್ಶನ್ ಅವರ ಸುತ್ತ ಸುತ್ತಿಕೊಳ್ಳುವ ವಾದ ವಿವಾದಗಳ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾರೆ. ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಡಿ ಬಾಸ್ ಅಂದ್ರೆ ಜೀವ ಬಿಡುವಷ್ಟು ಪ್ರೀತಿ ಅಭಿಮಾನ ಹೊಂದಿರೋ ಇವರನ್ನ ಇನ್ಸ್ಟಾಗ್ರಾಂನಲ್ಲಿ ಹೆಚ್ಚು ಕಡಿಮೆ ಮೂವತ್ತೊಂಬತ್ತು ಸಾವಿರ ಜನ ಫಾಲೋ ಮಾಡ್ತಾ ಇದ್ದಾರೆ. ದರ್ಶನ್ ಅವರ ಮೇಲೆ ಇವರಿಗೆ ಇರುವ ಅಭಿಮಾನಕ್ಕೆ ಮನಸೋತಿದ್ದಾರೆ. ಹದಿನೈದನೇ Bengaluru ಚಿತ್ರೋತ್ಸವಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಿದರು. ಸಿನಿಮೋತ್ಸವಕ್ಕೆ ಡಾಲಿ ರಾಯಭಾರಿಯಾಗಿದ್ದು, ಕಾರ್ಯಕ್ರಮಕ್ಕೆ ನಟ ಶಿವಣ್ಣ ಭಾಗಿಯಾಗುವ ಮೂಲಕ ಸಾಥ್ ನೀಡಿದರು. ಕಾಂತಾರ ಮತ್ತು ಕೆಜಿಎಫ್ನಿಂದ Kannada ಸಿನಿಮಾ ವಿಶ್ವದ ಮಟ್ಟದವರೆಗೆ ಮುಟ್ಟಿದೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿದ್ರು. ನಿನ್ನೆಯಿಂದ ಮಾರ್ಚ್ ಏಳರವರೆಗೂ ಸಿನಿಮಾ ಹಬ್ಬ ನಡೆಯಲಿದೆ ಎಂದು ಶಿವಣ್ಣ ಹೇಳಿದ್ದು, ಫಿಲ್ಮ್ ಫೆಸ್ಟಿವಲ್ಗೆ ಇನ್ನೂರು ಸಿನಿಮಾಗಳು ಬಂದಿವೆ, ಅದರಲ್ಲಿ Kannada ಸಿನಿಮಾಗಳು ಕೂಡ ಇದೆ ಎಂಬುದು ಹೆಮ್ಮೆಯ ವಿಷಯವಾಗಿದೆ. ಇನ್ನು ಕಾಂತಾರ, ಕೆಜಿಎಫ್ನಿಂದ Kannada ಸಿನಿಮಾ ವಿಶ್ವ ಮಟ್ಟದವರೆಗೆ ಮುಟ್ಟಿದೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡುವ ವಿಚಾರ. Kannada ಭಾಷೆ ಬಂದು ತೊಂಬತ್ತು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು, ಇದರಲ್ಲಿ ನನ್ನದು ಕೂಡ ಮೂವತ್ತೆಂಟು ವರ್ಷ ಸೇವೆ ಇದೆ ಅನ್ನೋದು ಖುಷಿ ಇದೆ. ಈ ಸಂಭ್ರಮದಲ್ಲಿ ನಾನು ಭಾಗಿಯಾಗಿರುವುದು ಖುಷಿ ಇದೆ ಎಂದು ಶಿವಣ್ಣ Bengaluru ಚಿತ್ರೋತ್ಸವದಲ್ಲಿ ಮಾತನಾಡಿದ್ದಾರೆ.
Puneeth Rajkumar ಅಭಿನಯದ ಜೇಮ್ಸ್ ಚಿತ್ರದಲ್ಲಿ ಕೊನೆಯ ಬಾರಿಗೆ ಕಾಣಿಸಿಕೊಂಡಿದ್ದ ಬಹುಭಾಷಾ ನಟಿ ಪ್ರಿಯಾ ಆನಂದ್ ಇದೀಗ ಯೋಗರಾಜ್ ಭಟ್ ಅವರ ಕರಟಕ ದಮನಕ ಸಿನಿಮಾದಲ್ಲಿ ನಟಿಸುತ್ತಾರೆ. ಪ್ರಭುದೇವ ಮತ್ತು ನಿಶ್ವಿಕಾ ನಾಯ್ಡು ಜೊತೆಯಲ್ಲಿ ನಿರ್ದೇಶಕ ಮತ್ತು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರೊಂದಿಗೆ ಪ್ರಿಯಾ ಆನಂದ್ ಅವರಿಗೆ ಇದು ಮೊದಲನೇ ಸಹಯೋಗ. ಕರಟಕ ದಮನಕ ಚಿತ್ರಕ್ಕಾಗಿ ನನ್ನನ್ನು ಸಂಪರ್ಕಿಸಿದಾಗ ನಿರ್ದೇಶಕ ಯೋಗರಾಜ್ ಭಟ್ ಅವರನ್ನ ಭೇಟಿ ಮಾಡಲು ನಾನು ಹೆದರುತ್ತಿದ್ದೆ. ಅವರು ಮುಂಗಾರು ಮಳೆ ಚಿತ್ರವು ಭಾರತದಾದ್ಯಂತ ಭಾರಿ ಹಿಟ್ ಆಗಿತ್ತು ಮತ್ತು ಅವರ ವ್ಯಕ್ತಿತ್ವವು ನನಗೆ ಭಯ ಹುಟ್ಟಿಸುವಂತಿತ್ತು. ಬಳಿಕ ಯೋಗರಾಜ್ ಭಟ್ ಅವರು ಅದ್ಭುತವಾದ ಹಾಸ್ಯ ಪ್ರಜ್ಞೆಯನ್ನ ಹೊಂದಿರುವ ಅತ್ಯಂತ ಶಾಂತ ನಿರ್ದೇಶಕರಲ್ಲಿ ಒಬ್ಬರು ಎಂದು ನನಗೆ ಶೀಘ್ರದಲ್ಲೇ ತಿಳಿಯಿತು. ಇದು ಒತ್ತಡವನ್ನ ಕಡಿಮೆ ಮಾಡಲು ಸಹಾಯ ಮಾಡಿತ್ತು ಎಂದು ಪ್ರಿಯಾ ಆನಂದ್ ಹೇಳಿಕೊಂಡಿದ್ದಾರೆ. ಪುಷ್ಪ ಟು ಸಿನಿಮಾ ಮೇಲೆ ಎಲ್ಲರ ದೃಷ್ಟಿ ಇದೆ. ಒಬ್ಬ ಸ್ಟಾರ್ ನಟ ತನ್ನ ಇಮೇಜ್ ಅನ್ನ ಬಿಟ್ಟು ಕತೆಗೆ, ಪಾತ್ರಕ್ಕೆ ತಕ್ಕಂತೆ ತನ್ನ ಇಡೀ ಬಾಡಿ ಲ್ಯಾಂಗ್ವೇಜ್ ಅನ್ನ ಬದಲಾಯಿಸಿಕೊಂಡು ನಟಿಸುವುದು ಅಂದ್ರೆ ಸುಮ್ಮನೆ ಅಲ್ಲ. ಅಲ್ಲು ಅರ್ಜುನ್ ಪುಷ್ಪ ಟು ನಿರ್ಮಾಪಕರು ಮೇಕಿಂಗ್ನಲ್ಲೂ ಕೂಡ ತಗ್ಗದೇಲೆ ಎಂದಿದ್ದಾರೆ. ಕೇವಲ ಅರ್ಧ ಗಂಟೆಗೆ ಐವತ್ತು ಕೋಟಿ ಸುರಿಯೋಕೆ ರೆಡಿಯಾಗಿದ್ದಾರೆ ಪುಷ್ಪ ಟು ನಿರ್ಮಾಪಕರು. ಅಲ್ಲು ಅರ್ಜುನ್ ಹಾಗೂ ರಶ್ಮಿಕಾ ಮಂದಣ್ಣ ನಟನೆಯ ಪುಷ್ಪ ಟು ಚಿತ್ರಕ್ಕೆ ಶೂಟಿಂಗ್ ನಡೀತಾ ಇದೆ. ಈ ಸಿನಿಮಾ ಅಂದುಕೊಂಡಂತೆ ದಿನಾಂಕದಂದು ರಿಲೀಸ್ ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಿರ್ದೇಶಕ ಸುಕುಮಾರ್ ಅವರು ಕೆಲಸವನ್ನ ಮಾಡ್ತಿದ್ದಾರೆ. ಈ ಚಿತ್ರ ಆಗಸ್ಟ್ ಹದಿನೈದರಂದು ಬಿಡುಗಡೆಯಾಗಲಿದ್ದು, ಸಿನಿಮಾ ಬಗ್ಗೆ ಭರ್ಜರಿ ಅಪ್ಡೇಟ್ ಒಂದು ಸಿಕ್ಕಿದೆ. ಈ ಚಿತ್ರದ ಒಂದು ಪ್ರಮುಖ ದೃಶ್ಯಕ್ಕೆ ತಂಡ ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಈ ವಿಚಾರ ಕೇಳಿ ಫ್ಯಾನ್ ಸಖತ್ ಥ್ರಿಲ್ ಆಗಿದ್ದು, ಇದು ಸಿನಿಮಾಗೆ ಮೇನ್ ಟ್ವಿಸ್ಟ್ ಕೊಡೋ ದೃಶ್ಯವಾಗಿದೆಯಂತೆ. ಬಜೆಟ್ ವಿಚಾರದಲ್ಲಿ ಮೈತ್ರಿ ಮೂವಿ ಮೇಕರ್ಸ್ ಯಾವುದೇ ರಾಜಿ ಮಾಡಿಕೊಳ್ತಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆಯಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.